ನೀವು ಹೇಳಿ ಅಮ್ಮ.
ನಮ್ದು ಕಾಲು ಮಂಡಿ ನೋವು.
ತಂದೆ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದು ಸಹೋದರಿಗೆ ಪ್ರಾರ್ಥಿಸ್ತೇನೆಪ್ಪ. ವಿಶೇಷವಾಗಿ ಬಿಳಿ ಮಚ್ಚೆ ಎಲ್ಲ ಬಿಟ್ಟು ಹೋಗಲಿ, ಬಿಳಿ ಮಚ್ಚೆ ಎಲ್ಲ ಬಿಟ್ಟು ಹೋಗಲಿ ಸ್ವಾಮಿ. ಆ ಸ್ಕಿನ್ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಮಂಡಿ ನೋವಿನ ಮೇಲೆ ಸೌಖ್ಯ ರಿಲೀಸ್ ಮಾಡ್ತೇನೆ. ಮಂಡಿ ನೋವಿಗೆ ಅಪ್ಪಣೆ ಕೊಡ್ತೀನಿ, ಕಾಲನ್ನು ಗಂಟನ್ನು ಬಿಟ್ಟು out in name Jesus. Spirit of joint pain, come out right now in the name of Jesus. ಮಂಡಿಯ ಮೇಲೆ ರೋಗಾತ್ಮಕ ಅಪ್ಪಣೆ ಕೊಡ್ತಾನೆ, ಈಗಲೇ ಬಿಟ್ಟು ಹೋಗು, ಈಗಲೇ ಬಿಟ್ಟು ಹೋಗು. Out in the name of Jesus. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರಿ ಗುಣವಾಯಿತು. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆ ಸಹೋದರಿ ಗುಣವಾಯಿತು. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆ ಸಹೋದರಿ ಗುಣ ಫ್ರೀ ಆಗಲಿ ಯೇಸು. ಈಗ ನೋಡಿ.
ಕಮ್ಮಿ ಆಯ್ತು.
ಇಲ್ಲ ಅಲ್ಲ? ಓಕೆ. ಯೇಸುವೇ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಯೇಸುವೇ, ನಮ್ಗೆ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.